ನಮಸ್ತೆ ಮಾತೆರೆಗ್ಲ, Nishesvlogs ಚಾನಲ್ಗೆ ಮಾತೆರೆಲ್ಲ ಪ್ರೀತಿ ಇಟ್ಕೊಂಡಲ್ಲ. ಇನ್ನು ನಮ್ಮ ವಿಡಿಯೋ ಮನ್ಪೇರ ಪಾರುಲ್ಲ Shringeri horanadu ದೇವಸ್ಥಾನಕ್ಕೆ ಯಾನ್ಲ ಅಡಿಗೆ ಫಸ್ಟ್ ಟೈಮ್ ಪೋಂದುಲ್ಲೆ. ಅಲ್ಪ ಒಂಜಿ ಶಾರದಾ ಮಾತೆನ ಈ ದೇಗುಲ ಬಾರಿ ಪೊರ್ಲುಂಡುಗೆ. ಶಂಕರಾಚಾರ್ಯ ಪೀಠ ಇತ್ತಿನಂಚಿನ ಒಂಜಿ ಬಾರಿ ಪೊರ್ಲುದ ಜಾಗೆ. ಅಡಿಗೆ ಪೋಯರೆ ಎಂಕ್ಲು ಮಾತ ಪಿದಾಡ್ದ ಒಂಜಿ ಒಂಜಿ ಬಸ್ ಜನ ಉಲ್ಲ, 10 50 ಜನ ಒಟ್ಟಾದುಲ್ಲ. ಅಂಚಾದ್ ಮಾತೆರ್ಲ ಎಂಕ್ ಪಿದಾಡ್ದ. ಅವತ್ತಂದೆ ಶಾರದನ ಒಂಜಿ ಸೇವೆ ಮನ್ಪುನಂಚಿನ ಒಂಜಿ ಭಾಗ್ಯ ಪಂಡ ಸಾಹಿತ್ಯ Shringeri ಸಾಹಿತ್ಯ ದರ್ಶನ ಪಂದು ಅವಲ ಎಂಕ್ಲ ಐಟ್ಲ ಒಂಜಿ ಭಾಗವಹಿಸಿರಲ್ಲ. ಅಂಚಾದ್ ಒಟ್ಟು ಒಂಜಿ 50 ಜನ ತಾತ ಎಂಕ್ಲು ಪಿದಾಡ್ದ. ಈ ಟೂರ್ ಪೋಪುನಂಡ ಮಸ್ತ್ ಇಷ್ಟ ಪಂಡ ಯಾನ ಇಡೀ ಇಡೀ ಮುಟ್ಟ ಒಂಜಿ ಗುವೆಲ್ದ ಕಪ್ಪೆದ ಲೆಕ್ಕ ಇತ್ತಿನಾಲ್. ಅಂಚಾದ್ ಓಲ ಅಲ್ಪ ಒಂಜಿ ಪೊಸ ಜಾಗೆ ತೂವೊಡು ಮನ್ಪುನ ಒಂಜಿ ಆಸೆ ಇತ್ತುಂಡು. ಅಂಚಾದ್ Shringeri horanadu ಒಂಜಿ ಪೋಪುನಂಚಿನ ಒಂಜಿ ಎಲ್ಯ ಟೂರು. ಮಸ್ತ್ ಜನ ಪೋಂದುಲ್ಲ, ಬಾರಿ ಖುಷಿ. ಬೊಕ್ಕ ಎಂಚಿನಂದಂಡ್ಲ ನಮ್ಮ ವಿಡಿಯೋ ತೂಕ ದಾಯ್ತ ಪೂರ ನಮ್ಮ ಭಾಗವಹಿಸಿದ ಎಂಚ ಪೂರ ಮಂತ ಅಲ್ಪದ ಜಾಗೆ ಪೂರ ತೂಕ ಪೋಯ್ ಬರ್ಲೆ.
Hi friends.
Hi friends. Lemon tea. ಓ
ನಾವಿಲ್ಲಿ ಕ್ಲೀನ್ ಮಾಡ್ತಾ ಇದ್ದೇವೆ. ನಾವೀಗ
ಬಜೆ ಗೋಳಿ ಚಾಯಕ್ಕೆ ಗೋಳಿ ಬಜೆ. ಅಮ್ಮ
ಗೋಳಿ ಬಜೆ ಉಂಟು, ಮೂಲಿ ಇಚ್ಚಿದ ಮಾತ್ರ.
ಅಮ್ಮ ಎಲ್ಲಿ ನೋಡಿ.
മലയാളം പറയുന്നുണ്ട്.
ആ, മലയാളത്തിൽ പറയാം.
ഹായ്, അപ്പൊ നമ്മള് ഇടത്ത് ഗോളി ബജി.
ಗೋಳಿ ಬಜೆ ಅಲ್ಲ, ಬಜೆ.
Shringeri ಬಜೆಗೋಳಿ.
നമ്മള് ബജഗോളി വെച്ചിട്ടുണ്ട്. നമ്മൾ ചായ കുടി കഴിഞ്ഞിട്ട് പിന്നെ അമ്പലത്തിൽ ആ, പ്രേമ ഷെട്ടിന്റെ വീട്ടിലാണ് എത്തിയിട്ടുള്ളത്.
പ്രേമാർ ഷെട്ടിന്റെ വീടിന്റെ.
ഇവിടുന്ന് ചായ എല്ലാം കുടിച്ച് കഴിഞ്ഞ് നമ്മൾ പോകാൻ നിൽക്കുന്നുണ്ട്. ഹായ് ഗൈസ്, അപ്പൊ നമ്മൾ പോയിട്ട് അവിടുന്ന് കാണാം.
കാണാം കാണാം. ಬೇಡ.
ಕೊರ್ತಿನ ಸುಭಾಷ್ ಪರ್ಲ ಬೊಕ್ಕ ಶಶಿಕಲಾ ಕಾರಿಗೆ.
ಹೃದಯದ ಭಾಷೆಡ್ ಸಪೋರ್ಟ್ ಆದ ಉದಯಣ್ಣಲಿತ್ತೀರು, ಏಳ್ಕನ ಬಾಲಕೃಷ್ಣ ಮೇರ್ಲಿತ್ತೀರು. ಅವೇಲಕ ಸಾಂಬಾರ್ದ ಬೊಕ ಚಾಯದ ಬಾರಿ ಶೋಕದ ಚಾ, ಸಾಂಬಾರ್ ಬೊಕ ಚಟ್ನಿ ಮಲ್ತು ಬರ್ನಿವಂಚಿನ ಪ್ರೇಮ ಪ್ರೇಮ ಕಾರಿಗ್. ಸರಿ ಮಾತೆರೆಗ್ಲ ಪಾತಿರಲಿ ಎಂಚ ಇತ್ತನ ಚಾದ ವ್ಯವಸ್ಥೆ? ಚಾ ಅವೇಲಕ್ಕ ಸಾಂಬಾರ್ ಚಟ್ನಿ ಅವು ಪೂರ ಮನ್ಪುನ ಜಿಲ್ಲೆ ಬೇಲತ್ತಿ ಈತ್ ಜನಕ ಆ ಒಂಜಿ ಕಟಾರ ತೂದು ಪೋಡಿಗೆ ಆಗ್ತದೆ. ಅದೇ ಎಂಚ ಮುಗಿಪುನೇನೆ ಏನೆಂದು ನನ್ನ ಬಾಕಿ ಉಂಟು ಉಂಡಿಗೆ ಸುಮಾರು. ಅಪ್ಪ ಆ ಒಂಜಿ ಬೇಲೆ ಮಲ್ಪುನಾಗ ನಂಕ್ ಬಿಡದು ರಾತ್ರಿ ಪೂರ ಕುಲ್ದು ಪಾಪ ಅಮ್ಮಲ ಏನೊಂಜಿ ಹೆಲ್ಪ್ ಮಲ್ಪೊಡ ಅಂತ ಕೇನಾಗ ಬುರ್ಚಿ ಏನ ಮನ್ಪೆ ಪಂಡೇರ. ಅಪ್ಪ ಅಂಚಿನಂಜಿ ಫ್ಯಾಮಿಲಿಗೆ ಜೋರಾಯನ ಕೈ ಚಪ್ಪಾಳೆ. ಅವೆಲ್ಲ ಕತ್ತುಲೆ ಆರು ಈತ ದೂರ ಇದ್ದು ನಮ್ಮ ಕಾಸರಗೋಡು ಆ ಪಿಂಚಿನ ಪ್ರತಿ ಕಾರ್ಯಕ್ರಮಗಳ ಬರ್ತದೆ ನನ್ ನಮ್ಮ ಒಟ್ಟು ಗುಪ್ಪಿರಾರು. ಅಪ್ಪ ಎಂಕ್ಲೇನು ನಾ ಈತ ದೂರದ ಬರ್ಪೇನೆ ನಮಕ್ ತೀರು ಅಂಚ ಏನಂತೂ ಅಂಚ ಬಂಗ ಮತ್ತು ಆ ಕೋಲ ಬೇಲೆ ಪೂರ ಬಂದಿದ್ದೇನೆ. ಅಂಚ ತುನಾಗ ಪ್ರೇಮ ಶೆಟ್ಟಿ ಮೇರೆಗೆ ಜೋರಾಯನ ಮುಖರ ತಾಟಿ. ಅವೆಲಕ ಶೃಂಗೇರಿಡ್ ಇದೊಂಜಿ ಇನ್ನಿತ ಕಾರ್ಯಕ್ರಮದ ನೇತೃತ್ವ ಆರು ಮೂಲು ಸೆಟ್ ಮಾಡ್ತು ಕೊಡ್ತೀನಿ ಮೇರು. ಅಪಗಂದು ಮಾತರ್ನ ಪರವಾದ ನಮ್ಮ ಒಂಜಿ ದಾದ ಪನ್ಪುನಿ ಹೃದಯದ ಸೊಲ್ಮೆಲು.
ನಮ್ಮ ಇಡೀ ಜರ್ನಿಯ ಇದರಲ್ಲಿ ತುಂಗಾ ನದಿ ತುಂಬಾ ಸೈಲೆಂಟ್ ಆಗಿರ್ತದೆ. ನಮಗೆ ನದಿ ಉಂಟು ಅಂತಾನೆ ಗೊತ್ತಾಗುದಿಲ್ಲ. ಹೋಗುವಾಗ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಸಿಗ್ತದೆ ನಮಗೆ. ಅದೇ ಭದ್ರಾ ನದಿ ಆ ಕಡೆಯಿಂದ ಅದು ನಮಗೆ ಕಾಣ್ಲಿಕ್ಕೆ ಸಿಗುದಿಲ್ಲ. ಅದು ಜೋರು ಸೌಂಡ್ ಅಲ್ಲಿ ಹರಿತದೆ. ಲಾಸ್ಟ್ಗೆ ಹೋಗಿ ತುಂಗಭದ್ರಾ ಡ್ಯಾಮ್ ಹೊಸಪೇಟೆಯಲ್ಲಿ ಜಾಯಿನ್ ಆಗಿ ಒಟ್ಟಿಗೆ ಆಗ್ತದೆ. ಇದಿಷ್ಟು ಈ ಜಾಗದ ಮಹತ್ವ. ಹಾಗೆ ಆನ್ the way ಇನ್ನು ಕುದುರೆಮುಖ ರೋಡಲ್ಲಿ ಹೋದ್ರೆ ಎರಡು ಜಲಪಾತಗಳಿವೆ, ಕಡಂಬಿ ಜಲಪಾತ ಮತ್ತು ಹನುಮಾನ್ ಗುಂಡಿ ಜಲಪಾತ. ಹನುಮಾನ್ ಗುಂಡಿಗೆ ಬ್ಯಾನ್ ಮಾಡಿದ್ದಾರೆ, ಯಾಕೆಂತ ಹೇಳಿದ್ರೆ ಡೌನ್ ತುಂಬಾ ಇಳಿಲಿಕ್ಕೆ ಉಂಟು, ಜನ ಹೋಗಿ ಸುಸೈಡ್ ಮಾಡಿಕೊಳ್ತಾರೆ ಅಂತ ಹೇಳಿ. ಕಡಂಬಿ ಜಲಪಾತ ನಮಗೆ ಬಸ್ಸಿಂದಾನೇ ಕಾಣ್ಲಿಕ್ಕೆ ಸಿಗ್ತದೆ, ಆದ್ರೆ ನಾವು ಈ ರೋಡಲ್ಲಿ ಕುದುರೆಮುಖ ಹೋಗುದಿಲ್ಲ, ಆದ ಕಾರಣ ಸಿಗುದಿಲ್ಲ ನಮಗೀಗ. ತುಂಗಾ ನದಿಯೇ ಸಿಗ್ತದೆ. ತುಂಗಾ ನದಿಯಲ್ಲಿ ಜಲಪಾತಗಳಿಲ್ಲ, ನಾವು ನದಿ ಮಾತ್ರ ನೋಡ್ಬೋದು. ಒಂದು 5 ನಿಮಿಷ ಬೇಕಾದ್ರೆ ಹ್ಯಾಂಗಿಂಗ್ ಬ್ರಿಡ್ಜ್ ನೋಡ್ಬೋದು ಹೋಗುವಾಗಲೇ.
ಮದುವೆಯ ಹೊಸದರಲ್ಲಿ ಇಷ್ಟವಾಗುತ್ತದೆ ಪಾರ್ಕು ಬೀಚು. ಮದುವೆಯ ಹೊಸದರಲ್ಲಿ ಇಷ್ಟವಾಗುತ್ತದೆ ಪಾರ್ಕು ಬೀಚು. ಕಳತಾದಂತೆ ಸಮಯವೇ ಹೋಗುವುದಿಲ್ಲ, ಆಗಾಗ ನೋಡುತ್ತೇವೆ ವಾಚು.
ಮತ್ತೆ ಸುತ್ತುತ್ತಾರೆ ಪಾರ್ಕು ಬಾರು.
ಇನ್ನು ಸ್ವಲ್ಪ ಸೀರಿಯಸ್ ಆದ ಹನಿ.
ಒಂದು ಗ್ಲಾಸ್ ಕ್ಲೀನ್ ಇರ್ತದೆ ಕ್ಯಾಮರಾ.
ದರ್ಶನಕ್ಕೆ ಪೋಪುನಕುಲು ಪೂರ.
ಏರು ದಿಯ.
ಸೀರೆ ಸೇವೆ ಪನ್ಪಾರಂಡ.
ದಾದ?
ಸೇವೆ.
ಹಾಂ, ಸೇವೆ ಮನ್ಪಗ ಮನ್ಪಗ.
ನೋಡಿ, ಕಲ್ಲೇನಿರುತ್ತೆ. ಎಂತ ರಾಜ ಇದು? ರಾಜ ಮರ್ತೋಯ್ತು ನಿಮಗೆ. ಆ ರಾಜ ಒಂದೇ ರಾತ್ರಿಯಲ್ಲಿ ಕೆತ್ತಿದಂತ ದೇವಸ್ಥಾನ ಇದು.
ಒಂದೇ ರಾತ್ರಿಯಲ್ಲಿ?
ಸರಪಣಿಯಲ್ಲಿ ತುಂಗಾ ನದಿಯಿಂದ ಆಚೆ ಇಡಬೇಕಿತ್ತು. ಇಲ್ಲಿ ಅದು ಮತ್ತೆ ಮೂವ್ ಆಗುದಿಲ್ಲ ಬೆಳಿಗ್ಗೆ ಆದ ಮೇಲೆ. ಇದರ ಪ್ರಕಾರ ಅಲ್ಲಿಗೆ ಬರುವಾಗ ಸೂರ್ಯೋದಯ ಆಯ್ತು. ಕಲ್ಲದ ಸರಪಳಿ ತುಲೆ.
ಓಣು ಕಲ್ಲು ಸರಪಳಿ.
ದೇವಲು ಸೈಡ್ ಸೈಡ್ ಬಿಡ್ತೀನಿ, ಒಯ್ಪನ ಒಯ್ತನ ಸೈಡ್ ಆರು ಚಂದ್ರಕಾಂತ. ಒಂದೇ ರಾತ್ರಿ ಕೆತ್ತದು ಕಾಂಡೆ ಸೂರ್ಯ ಪುಟ್ಟಡದೊಂದು.
ದೇವರೇ ಹೊತ್ತಿನ ಕಾಜ.
ಅದು ಕೊಡು. ಏನು ಗೊತ್ತಾ, ಎಜುಕೇಶನ್.
ಇಲ್ಲ, ಆನ್ ಆಗಿಲ್ಲ. ಅದು ತೆಗ್ದಿದ್ದೇನೆ ಆಗ.
ಮಳೆ ಬಿಡ್ಬೇಕಲ್ಲ.
ಮಳೆ ಬಿಡದೆ ತುಂಬ ಕಷ್ಟ ಆಯ್ತಲ್ಲ.
ಇಲ್ಲಿ ಹೆಚ್ಚಿನವರು ಮಾಡ್ತಾರೆ.
ಮಳೆ ಅಂತ.
ತುಂಗ ತುಂಗ.
ಸಂಗತಿ ಅಂತಂದ್ರೆ ಕೆಲವು ನದಿಯಲ್ಲಿ, ಆಚೆ ನದಿಯಲ್ಲಿ ಕಲ್ಲು ಹೆಚ್ಚಿರ್ಬೋದು. ಇದರಲ್ಲಿ ಏನಿಲ್ಲ, ಹೊಯ್ಗೆ ಮಾತ್ರ. ವೈಜ್ಞಾನಿಕವಾಗಿ ಓ ಕಲಿ ಸುಭಾಷರ ಮನೆ ಮೇಲೆ.
ಯಾವುದು?
ಅದು ಒಂದು ಸುಭಾಷರ ಮನೆ.
ತೂಲೆ ಮುಲ್ಪ ವನಸುಗು ದುಂಬು ಪಾಯಸ ಬಲಸುವೆರ್. ಪಾಯಸ ತಿಂದಾಯಿ ಕೂಡಲೇ ನುಪ್ಪು ಬರ್ಪುಂಡು. ನುಪ್ಪು ಬಡಿನಾತ್ ನುಪ್ಪು ದೆತ್ತೊನೊಲಿ. ದೆತ್ತೊಂದು ಐನೆಡ್ದ್ ಬೊಕ್ಕ ಕುಡ ಅಳೆತ್ತ ವನಸ್ ಬರ್ಪುಂಡು. ಸಾರು ಸಾಂಬಾರು ಆಯಿ ಬೊಕ್ಕ.
ನಾಳೆ ಹೋಗ್ಲಿಕ್ಕೆ ಉಂಟು ವಾಪಸ್. ಹಾಯ್ ಫ್ರೆಂಡ್ಸ್.
ಅಷ್ಟೇ.
ಹೇಗಿದ್ದೀರಿ, ಹೇಗಿದ್ದೀರಿ ಜನರೇ? ಅಲ್ಲೇನ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ವಿಶೇಷ ಬ್ಲಾಗ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ನಮಸ್ತೆ ಮಾತೆರೆಗ್ಲ. ಮಿಸೆಸ್ ವ್ಲಾಗ್ಸ್ ಚಾನಲ್ಗೆ ಮಾತ್ರೆಲ್ಲ ಪ್ರೀತಿ ಎತ್ಕೊಂಡೊಂದುಲ್ಲೆ. ಇನ್ನು ನಮ್ಮ ಶೃಂಗೇರಿ ಸಾಹಿತ್ಯ ದರ್ಶನ ಅಂತ ಪನ್ಪುನ ಒಂಜಿ ಕಾರ್ಯಕ್ರಮಕ್ಕೆ ಬರ್ತದಿಲ್ಲ. ಶೃಂಗೇರಿ ಮಠದ ತಲ್ಪನೆ ನಮ್ಮ ಬರ್ತದಿಲ್ಲ. ಅಲ್ಪ ತುಂಗಭದ್ರಾ ನದಿತ ದಡ వంಡ ತೂಕು ಸೇತುವೆ, ತೂಕು ಸೇತುವೆ ಒಲ್ಲ ಮಾತೆಲ್ಲ ಬರ್ತದೆ. ದೇವರ ದರ್ಶನ ಮಾತ ಆಂಡ್ ಅದು ಎಂಕ್ಲಿತ ಇಡೀ ತೂಕು ಸೇತುವೆ ಬರ್ತದ. ಮಾತೆಲ್ಲ ಸಾಹಿತ್ಯ ಕ್ಷೇತ್ರ ಬೇರೆ ಮಂತನಕ್ಲೆ ನೆಟ್ಟುಲ್ಲೇರು. ಮಾತೆಲ್ಲ ರಾಧಾಕೃಷ್ಣ ಉಳಿತರ್ಕಾರು ಇಂಥ ಕವಿಗೋಷ್ಠಿ ಅಧ್ಯಕ್ಷ ಅದು ಭಾಗವಹಿಸಿರುಳ್ಳೇರು. ಅಂಚ ಎಂಕ್ಲನಾಗೆ ನಿರ್ದೇಶಕರಾದ ಪ್ರೇಮ್ ಉದಯ್ ಆರುಳ್ಳೇರು. ಬೊಕ್ಕ ಈ ಒಂಜಿ ಪ್ಲೇಸ್ಗೆ ಬರ್ಪುನವೇ ಒಂಜಿ ಬಾರಿ ಒಂಜಿ ಖುಷಿತ ವಿಚಾರ. ದಾಯಿ ಪಂಡ ಇನ್ನು ಒಂಚೂರು ಬಂಗಾಂಡ್ ಬರ್ಸೋರ್ದ ಅದು ಒಂಚೂರು ಎಂಕ್ಲೆಗ್ ಪನೀತ್ ಬಂಗಾಂಡ್. ಮಾತೆಲ್ಲ ಹ್ಯಾಟ್ ಪುರ ದೆತ್ತೊಂದು ಈಡೊಂದು ಮಾತೆ ಬತ್ತ ಅಂಚ ಅದು ಬಾರಿ ಖುಷಿ ಆಗುಂಡು, ಖುಷಿ ಆವೊಂದುಂಡು. ಮಾತನ ದೇವಾಲಯಕ್ಕೆ ಎಂಕ್ಲು ಪೂರ ಬರ್ತದೆ. ಇನಿ ಸಾಹಿತ್ಯ ದರ್ಶನ ಪಂಡ ಒಂಜಿ ಸಾಹಿತ್ಯ ಕಲೆ ಅವು ಎಂಚಿನ ಉಂಡ ಅವು ಇಂಕ್ಲೇನಿ ಮಾತೆಲ್ಲ ಐನ ಒಂಜಿ ಬಗ್ಗೆ ಬಿತ್ತರ ಮಂತಾರಲ್ಲ ಸಾಹಿತ್ಯ ಅಡೆ ಕವನ ವಾಚನ ಮಂತಾರಲ್ಲ. ಬೊಕ್ಕ ಶಂಕರಾಚಾರ್ಯನ ಪೀಠ ಎಲ್ಲ ಉಂಡು. ಬೊಕ್ಕ ಅಲ್ಪ ಪಾದ ಪೂಜೆ, ಶಾರದಾ ದೇವಿನ ಪೂಜೆ ಮಾತ್ರ ನಮಕ್ ಮನ್ಪೆರೆ ಅವಕಾಶಗಳುಂಡು.
ಕವಿಮಿತ್ರರು ಬಳಗನೆ ಟೀಮ್ ಬತ್ತದುಂಡು. ಐಟ್ ಕೆಲವು ಜನ ಮಾತ ಅಂಚಿಡ್ ಇಂಚಿಡ್ ಪೂರ ತೂವೊಂದುಲ್ಲೆರ್. ಯಾನ್ಲ ಐಟ್ ಒಂಜಿ ಸೈನ್ಸ್ ತೂದು ತೂಗು ಸೇತುವೆ.
ನಮಸ್ಕಾರ ಮಾತೆರೆಗ್ಲ. ನಮ್ಮ ಬತ್ತದಲ್ಲ ಶೃಂಗೇರಿಗೆ. ಶೃಂಗೇರಿಡ್ ನಮ್ಮ ದೇವರನ ದರ್ಶನ ಆದ್ ಮನಸಾದ ಇತ್ತೆ ಪಿದಡೊಂದುಲ್ಲ. ಈ ಒಂಜಿ ಸುಕ್ಕಡ್ ಸೇತುವೆ ಒಂದು ಗಾಳಿಗ್ ಒಂದು ಮೂಲು ನಮನ ಪ್ರಕೃತಿ ರಮಣೀಯತೆ ಏನದು ಒಂದಿಲ್ಲ. ಪಿದಾಡ್ನಿ ನನ್ನ ಕವಿಗೋಷ್ಠಿ ನಡಪೇರ ಉಂಡು. ಕವಿಗೋಷ್ಠಿ ನಡಪೇರುಂಡು. ಮಾತೆರ್ಲ ಬಲೆ ಈ ಕವಿಗೋಷ್ಠಿ ತೂವೋಡೈ. ನಾವು ಕಾಸರಗೋಡುದ ಅವೇಲಕ ಚಿಕ್ಕಮಗಳೂರುದ ಮಾತಾ ಕವಿಗಳೊಟ್ಟಿಗೆ ಒಂಜಿ ಕವಿ ಕಾವ್ಯ ಸಂವಾದ ನಡಪೇರುಂಡು. ಬಲೆ ತುಲಿ.
ಅಲ್ಲಿ ಯಾರಾದ್ರು ಕೇಳಿದ್ರೆ ಹೇಳ್ತಾರಲ್ಲ, ಅಲ್ಲಿ ಯಾರಾದ್ರು ಕೇಳಿದ್ರೆ ಹೇಳ್ತಾರಲ್ಲ. ಇದು ಶೃಂಗೇರಿಯ ಕನ್ನಡ ನಾಯಿ.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾಃ ಸುಖಿನೋ.
ಈ ದಿನ ಸವಿ ಹೃದಯ ಕಾವ್ಯ ಮಿತ್ರರು ವೇದಿಕೆ ಪೆರ್ಲ, ಕಾಸರಗೋಡು ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ ಶೃಂಗೇರಿ ಇವರ ಸಹಯೋಗದಲ್ಲಿ ಈ ದಿನ ಶೃಂಗೇರಿ ಸಾಹಿತ್ಯ ದರ್ಶನ ಅನ್ನುವಂಥ ನಾಮಾಂಕಿತವನ್ನು ಇಟ್ಟುಕೊಂಡು ಕವಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿವೆ. ವಿಶೇಷವಾಗಿ ಮಕ್ಕಳ ಪ್ರತಿಭಾ ವಿಕಾಸಕ್ಕೆ ಒತ್ತು ನೀಡುತ್ತಾ ಬಂದಿದೆ. ಹಿರಿಯ ಸಾಹಿತಿಗಳ ಮನೆಗೆ ಹೋಗಿ ಅವರ ಅನುಭವಗಳನ್ನು ವಿದ್ಯಾರ್ಥಿಗಳಲ್ಲಿ ದಾಖಲಿಸಿದ್ದಾರೆ.
ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ, ಈ ಕಾರ್ಯಕ್ರಮಕ್ಕೆ ತೆಗೆದುಕೊಂಡಿರ್ತಕ್ಕಂತಹ ಒಂದು ಆಸಕ್ತಿ ನಿಜಕ್ಕೂ ಶ್ಲಾಘನೀಯವಾಗಿದೆ. ಕಳೆದ ಸುಮಾರು 20-25 ದಿನಗಳಿಂದ ನಿರಂತರವಾಗಿ ದೂರವಾಣಿಯ ಮೂಲಕ ನನಗೆ ಒಂದೇ ಅಣ್ಣ, ಏತಕ್ಕೆ ಯುದ್ಧವು, ಏತಕ್ಕೆ ಬಂದವು, ಎಲ್ಲರೂ ಒಂದೇ ಮನೆಯೊಳಗಿದ್ದವು. ಈ ಪದ್ಯಕ್ಕಿಂತ ಮಿಗಿಲಾದಂತಹ ಒಂದು ವಿಶ್ವ ಭ್ರಾತೃತ್ವ ಸಂದೇಶ ನಾವು ಬೇರೆ ಸಹ ಕಾಣಲಿಕ್ಕೆ ಸಾಧ್ಯ ಇಲ್ಲ.
ವೇದಿಕೆಯಲ್ಲಿರುವಂತಹ ಹಿರಿಯ ಗಣ್ಯರು, ಕಾರ್ಯಕ್ರಮ ಉದ್ಘಾಟಕರಾದಂತಹ ಶೃಂಗೇರಿ ಸುಬ್ಬಣ್ಣ, ನಾವೆಲ್ಲ ಶಿವಮೊಗ್ಗ ಸುಬ್ಬಣ್ಣ ಅಂತ ಹೇಳಿದ್ದೇವೆ, ಈಗ ಎಲ್ಲರಿಗೂ ಕೆಂಗೇರಿ ಸುಬ್ಬಣ್ಣ ಅಂತೇಳಿ ಪರಿಚಯ ಆಗಿದ್ದಾರೆ. ತುಂಬ ಸಂತೋಷ ಸರ್. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ನಮ್ಮ ಹಿರಿಯರು, ನಮ್ಮ ಗೌರವ ಸಲಹೆಗಾರರಾದಂತಹ ರಾಧಾಕೃಷ್ಣ ಸರ್ ಅವರೇ. ರಾಧಾಕೃಷ್ಣ ಸರ್ ಅವರು ನೀವು ಹೇಳಿದ ಕೈಯಾರ ಕಿಞ್ಞಣ್ಣರ ನೇರ ಶಿಷ್ಯರು. ಇದು ನಮಗೆ ಒಂದು ಭಾಗ್ಯ ನೋಡಿ. ಹೆಚ್ಚಿನವರು ಕಯ್ಯಾರ ಕಿಞ್ಞಣ್ಣರನ್ನು ನೋಡಿಲ್ಲ, ಆದರೆ ಅವರ ಶಿಷ್ಯರಾದಂತಹ ರಾಧಾಕೃಷ್ಣ ಸರ್ ಅವರು ನಮ್ಮೊಂದಿಗೆ ನಿರಂತರ ಸಂಪರ್ಕದಲ್ಲಿ, ನಿರಂತರ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅದು ಅವರ ಆಶೀರ್ವಾದ ನಮಗೆ. ಅವರ ಆಶೀರ್ವಾದದಿಂದಲೇ ನಾವು ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳುವುದಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. 20 ಮಕ್ಕಳನ್ನು ಕರೆದುಕೊಂಡು ಹೋಗಿ ಅವರಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ವಿಚಾರಗೋಷ್ಠಿಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು, ಅದೇ ರೀತಿ ಅಲ್ಲಿ ನಿರೂಪಕರಾಗಿ ಒಂದು ಸಣ್ಣ ಹುಡುಗರನ್ನು ಸಹ ನಾವು ನೇಮಿಸಿದ್ದು ನಮಗೆ ತುಂಬ ಸಂತೋಷ.
ಮಿತ್ರರು ವೇದಿಕೆ ಪೆರ್ಲ, ಶೃಂಗೇರಿ, ದಿನಾಂಕ 25/5/2025. ಧನ್ಯವಾದ.
ಇವರನ್ನು ಕನ್ನಡ ಶಾಲು ಹೊದಿಸಿ ಗೌರವಿಸಲು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಸರ್. ಹಾಗೆಯೇ ಶಾಲು ಹೊದಿಸಿ ಗೌರವ ನೀಡಬೇಕು ಅಂತ ಗಡಿನಾಡ ಚೇತನ ಪ್ರಶಸ್ತಿ ಪುರಸ್ಕೃತರು, ಸಾಹಿತಿಗಳೂ ಆದಂತಹ ಶ್ರೀಯುತ ರಾಧಾಕೃಷ್ಣ ಉಳಿಯತ್ತಡ್ಕ ಅವರನ್ನು ಕೇಳಿಕೊಳ್ಳುತ್ತಾ ಇದ್ದೇನೆ. ಸನ್ಮಾನ ಪತ್ರವನ್ನು ನೀಡಲು ನಮ್ಮ ವೇದಿಕೆಯ ಸದಸ್ಯರಾದ ನವೀನ ಕುಮಾರಿ ಮೇಡಮ್ ಇವರನ್ನು ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ.
ಎಲ್ಲರೂ ಬಂದಿಹರು ಇಲ್ಲಿ ಶೃಂಗೇರಿ ಜ್ಞಾನಶಾರದೆಯ ಪದತಲದಲ್ಲಿ. ಜನಮಾನಸಕ್ಕೆ ಸಾಹಿತ್ಯದ ಸವಿಕೊಡುವ ಆಲಯದಲ್ಲಿ, ಈ ಕನ್ನಡ ಭವನದಲ್ಲಿ, ಭಾರತೀ ತೀರ್ಥ ಸಭಾಂಗಣದಲ್ಲಿ, ಸನಿಹದಲ್ಲಿ ನೀವು ಸಾಗಿ ಬರುವಾಗ ಕಡಂಬಿ ಸೂತನಬ್ಬಿ ಜಲಪಾತಗಳ ಜಲಧಾರೆಯಲ್ಲಿ ಕನ್ನಡ ಭುವನೇಶ್ವರಿಯ ಜಲಾಭಿಷೇಕವನ್ನು.
ನವೆಂಬರ್ 1 ಕನ್ನಡ ರಾಜ್ಯೋದಯದ ದಿನ. ಕೇವಲ ನಾಡು ಭೌಗೋಳಿಕವಾಗಿ ಐಕ್ಯವಾದರೆ ಸಾಲದು, ಕನ್ನಡ ಮನಸ್ಸುಗಳು ಹೇಗೆ ಪಕ್ವಗೊಳ್ಳಬೇಕು ಮತ್ತೆ ಪರಿಷ್ಕಾರ ಭುವನೇಶ್ವರಿ ಈ ನೆಲೆಯಲ್ಲಿ ನಮ್ಮನ್ನು ಹೇಗೆ ಆಶೀರ್ವದಿಸಬೇಕು ಎನ್ನುವ ಆಶಯವನ್ನು ಇಟ್ಟುಕೊಂಡಂತ ಕವಿತೆ. ಭುವನೇಶ್ವರಿಗೆ. ಅಮ್ಮ, ನಿನ್ನ ಜನುಮದಿನ, ನಿನ್ನ ನಿರಭ್ರ ನುಡಿ ಕನ್ನಡಿ, ಅಮ್ಮ, ನಿನ್ನ ಜನ್ಮದಿನ, ನಿನ್ನ ನಿರಭ್ರ ನುಡಿ ಕನ್ನಡಿಯಲ್ಲಿ ನಮ್ಮ ನಮ್ಮ ಮುಖವ ನಾವು ನೋಡೋಣ, ತಿದ್ದಿ ತೀಡಿ ಒಪ್ಪ ಮಾಡೋಣ. ಅಮ್ಮ, ನಮ್ಮ
ನಂತಿಲ್ಲ. ಎಲ್ಲ ಸಡಗರವು ಕಳೆದು ಹೋಗಿವೆ, ಎಲ್ಲ ಸಡಗರಗಳು ಕಳೆದು ಹೋಗಿವೆ. ಮತ್ತೆ ಬೇಕು ಎಂದೆನಿಸಿದೆ, ಮತ್ತೆ ಬೇಕು ಎಂದೆನಿಸಿದೆ. ಬುಟ್ಟಿ ಬೆಳಕು, ಸಗಣಿ ನೆಲವು, ಬದುಕು ನಕ್ಕು ನಗಿಸಿದೆ, ನಕ್ಕು ನಗಿಸಿದೆ. ಹೊಲವು ತುಂಬಿತ್ತು.
ಬರಲಿಕ್ಕೆ ಮಳೆಯಲ್ಲಿ ಕಷ್ಟ ಅಂತ ಹೇಳಿ ಅವರು ಬರಲಿಲ್ಲ. ಬದಲಾಗಿ ಅವರ ಕವನವನ್ನು ಕಳಿಸಿಕೊಟ್ಟಿದ್ದಾರೆ. ನಿಮ್ಮ ಮುಂದೆ ನಾನು ಅದನ್ನೀಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅವರೊಂದು ಫೋನ್ ಮಾಡಿ ಒಂದು ಮಾತು ಹೇಳಿದ್ರು, ಮೇಡಮ್, ನಾನು ಇಲ್ಲಿದ್ರೂ ಕೂಡ ನನ್ನ ಕವಿಗೋಷ್ಠಿ ಇರುವಷ್ಟು ಹೊತ್ತಿಗೆ ನಾನು ಮನಸ್ಸಲ್ಲಿ ಅಲ್ಲಿಯೇ ಇರ್ತೇನೆ ಅಂತ ಹೇಳುವಂತ ಒಂದು ಅವರು ಗಂಗಾ ಮಾತೆಯನ್ನು ತುಂಬಾ ನಂಬ್ತಾರಂತೆ. ಅದಕ್ಕೋಸ್ಕರ ಗಂಗಾವತರಣಿ ಎನ್ನುವಂತಹ ಈ ಕವನ. ಸದಾ ಹೇಳುತ್ತಲೇ ನಡೆದಿದ್ದೇನೆ ನಾನವಳಿಗೆ, ಧುಮುಗುಡದಿರು, ಸುರಿ ಸುರಿದು ತಣ್ಣಗೆ ಕೊರೆಯದಿರು, ತಗ್ಗು ದಿಣ್ಣೆ ರಸ್ತೆ ಬೀದಿ ಊರು ಪಟ್ಟಣ ನಗರಗಳ ಹೊಳೆಯಾಗಿಸದಿರೆಂದು ನೀ ಸದಾ ಸಹನಾಮಯಿಯಾಗಿರು. ಕಾಲವಲ್ಲದ ಕಾಲದೆ ಸಮಯವಲ್ಲದ ಸಮಯವೇ.
ಶೀರ್ಷಿಕೆ ಅಮರನಾಯಕ. ಕನ್ನಡ ಭುವನೇಶ್ವರಿಯ ಮಡಿಲಲ್ಲಿ ಕಣ್ಬಿಟ್ಟ ಮುದ್ದಾದ ಮರಿಹುಲಿ ಬೆಳೆಯಿತು ರಾಜ ಗಾಂಭೀರ್ಯದಲ್ಲಿ, ಪಂಜಗಳ ಮಸೆದು ಬೇಟೆಯಾಡುತ್ತಲೇ. ಹೈದರಾಲಿಯ ಕಣ್ಣು ಕುಕ್ಕಿತು ಚಿತ್ರದುರ್ಗದ ಭವ್ಯ ಐಸಿರಿ. ಮಿತ್ರದ್ರೋಹಕವನೇ ಮಾದರಿ ಬಂದು ಕೆಣಕಿದ ದಾಳಿ ಎಸಗುತ್ತಲೇ. ಏಳು ಸುತ್ತಿನ ಕೋಟೆ ಕಂಡು ಖದೀಮರು ಕಿಂಡಿಯೊಳ.
ಶಂಕರಪ್ಪಣ್ಣನ ಕವಿತೆಯಿಂದ ಪ್ರೇರಿತಗೊಂಡು ಬರೆದಂತಹ ಈ ಕವನ. ಹುಡುಗಿಯರು ಮತ್ತು ಕಾಮುಕರ ಕಣ್ತಪ್ಪಿಸಿಕೊಳ್ಳಲು ಹೀಗೆ ಶಾಲಿನ ಉಪಯೋಗ ಹಲವು ಬಗೆ.
ಶಾರದಾಂಬೆಗೆ ವಂದಿಸುತ್ತಾ ಇಲ್ಲಿ ವೇದಿಕೆಯಲ್ಲಿದ್ದ ಗಣ್ಯಾತಿಗಳ ಶೃಂಗೇರಿ ದೇವಿ ಶಾರದ ಮಾತೆ, ಶೃಂಗೇರಿ ದೇವಿ ಶಾರದ ಮಾತೆ, ಶಾಲೆಯ ಮಕ್ಕಳ ವಿದ್ಯಾದಾತೆ, ಶಾಲೆಯ ಮಕ್ಕಳ ವಿದ್ಯಾದಾತೆ.
ಅದರೊಳಗಿನ ಮೂಲತಂತ್ರ ಎಂದೋ ಕೊಟ್ಟರು ಭಾರತೀಯರಿಗೆ ಸ್ವಾತಂತ್ರ್ಯ. ದೊರಕಿತು ತಮಗೆ ತಲೆ ಬೇರ್ಪಟ್ಟ ದೇಹ, ಇಂದಿಗೂ ತೀರಲಿಲ್ಲ ಅದರ ಮೇಲೆ ಪರಧೀನರ.
ರಾಷ್ಟ್ರ ಸೇವೆ ಮಾಡೋಣ. ಜಾತಿ ಧರ್ಮ ಭೇದ ಮರೆತು ದೇಶಕ್ಕಾಗಿ ದುಡಿಯೋಣ. ಪ್ರೀತಿ ಬೆರೆತ ಸ್ನೇಹದ ರಸಕ್ಕೆ ಜನರ ಮನದಿ ಬಿತ್ತೋಣ. ರಾಷ್ಟ್ರ ಪ್ರೇಮ ಮನುಜ ಗುಣವು ಒಂದೇ ಎಂದು ಸಾರೋಣ.
ಮಳೆ. ಗಾಳಿಯ ಜೊತೆಗೆ ಸುರಿಯಿತು ಮಳೆಯು, ನಿಲ್ಲದೆ ಬಿತ್ತು ದೊಡ್ಡ ದೊಡ್ಡ ಹನಿಯು. ಮರಗಳ ನಾಟ್ಯ ನೋಡಲು ಚಂದ, ಹೊರಗಡೆ ಹೋಗಲು ಭಯದ ನಾದ. ಗುಡುಗು ಸಿಡಿಲಿಗೆ ವಿದ್ಯುತ್ ಮಾಯ, ಕುಡಿಯಲು ಚಂದ ಬಿಸಿ ಬಿಸಿ ಚಾಯ. ಮಳೆಯಲ್ಲೇ ಹೊರಟು ಶೃಂಗೇರಿಗೆ ಬಂದೆ, ಬರುವ ಮೊದಲು ಇಡ್ಲಿ ಸಾಂಬಾರ್ ತಿಂದೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಮಳೆ. ಸಹಿಸಲಾಗದೆ ಮಳೆಯ ಅಬ್ಬರ ಮನದಿ ನಡುಕ ಹುಟ್ಟಿದೆ. ಬಿಡದೆ ಸುರಿದರೆ ಬೆಳೆಯು ನಾಶವು, ಸೋಲು ಕದವನ್ನು ತಟ್ಟಿದೆ. ಸಹಿಸಲಾಗದೆ ಮಳೆಯ ಅಬ್ಬರ ಮನದಿ ನಡುಕ ಹುಟ್ಟಿದೆ. ಬಿಡದೆ ಸುರಿದರೆ ಬೆಳೆಯು ನಾಶವು, ಸೋಲು ಕದವನ್ನು ತಟ್ಟಿದೆ. ನದಿಯು ತುಂಬುತ್ತಾ ದಾರಿ ತಪ್ಪಿದೆ, ಗದ್ದೆ ತೋಟಕ್ಕೆ ನುಗ್ಗಿದೆ. ಕಪ್ಪು ಮೋಡವು ಚದುರಿ ಬಾನಲ್ಲಿ ಸುಳಿದು ಗಾಳಿಯು ಬೀಸಿದೆ. ಬೆಳೆದ ಮರಗಳ ಕೊಂಬೆ ರೆಂಬೆಯು ಮುರಿದು ರಸ್ತೆಗೆ ಬಿದ್ದಿದೆ. ನೆರೆಯು ವೇಗದಿ ಹರಿದು ಬರುತ್ತಿದೆ, ಕೊಚ್ಚಿ ಇಳೆಯು ಸೊರಗಿದೆ. ರೈತ ಮಗವು ಕಳೆಗುಂದಿದೆ, ಬಿತ್ತಿದ ಬೀಜವು ಕೊಳೆತಿದೆ. ಅನಾಚಾರವ ಸಹಿಸಲೊಲ್ಲದೆ ಪ್ರಕೃತಿ ವಿಕೋಪ ತಂದಿದೆ. ರೈತ ಮಗವು ಕಳೆಗುಂದಿದೆ, ಬಿತ್ತಿದ ಬೀಜವು ಕೊಳೆತಿದೆ. ಅನಾಚಾರವ ಸಹಿಸಲೊಲ್ಲದೆ ಪ್ರಕೃತಿ ವಿಕೋಪ ತಂದಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ನನ್ನ ಕವನದ ಶೀರ್ಷಿಕೆ ಆಪರೇಷನ್ ಸಿಂಧೂರ್. ಪಹಲ್ಗಾಮದಲ್ಲಿ ನಡೆದ ಉಗ್ರ ದಾಳಿ ನರಮೇಧ. ದಿಟ್ಟ ಕ್ರಮಕ್ಕೆ ಸಜ್ಜಾಯಿತು ಆಪರೇಷನ್ ಸಿಂಧೂರದ ಪರಾಕ್ರಮ ಧೀರ. ಉಗ್ರರ ಹುಟ್ಟು ಅಡಗಿಸಿದ ಭಾರತೀಯ ನ್ಯಾಯಯಜ್ಞ. ಉಗ್ರರ ಹುಟ್ಟು ಅಡಗಿಸಿದ ಭಾರತೀಯ ನ್ಯಾಯಯಜ್ಞ. ಭಾರತೀಯ ನಾರಿಯರ ಸಿಂಧೂರ ಕಸಿದುಕೊಂಡವನ ಉಗ್ರ ಸಂಹಾರ.
ಇದ್ದರು ಸಂಸ್ಥೆಯ ಸಂಚಾಲಕರಾಗಿರುವ ಸುಭಾಷ್ ಪೆರ್ಲ ಅವರಿಗೆ. ಸುಮಂಗಲ ಮೇಡಮ್ ಅವರು. ಕಾರ್ಯಕ್ರಮವನ್ನು ಬಹಳ ಔಚಿತ್ಯಪೂರ್ಣವಾಗಿ ನಿರ್ವಹಿಸಿದಂತಹ ಪ್ರೇಮ ಶೆಟ್ಟಿಯವರು. ಸಹೃದಯ.
ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸಮಾಧಾನ ಮತ್ತು ಸಂತೃಪ್ತಿ ನನಗಿದೆ. ಗಡಿನಾಡಿನ ಗಂಡು ದನಿಯ ಭೀಮಕವಿ ಕಯ್ಯಾರ ಅವರ ಕವನಗಳ.
Shringeri ಕನ್ನಡ ಭವನಡ್ ಎಂಕ್ಲ ಕಾರ್ಯಕ್ರಮ ಮುಗಿದು ಮಾತೆರ್ಲ ಚಾಯ್ ಪರ್ದು ಎಂಕ್ಲ ಹೊರನಾಡುಗು ಬೊಕ ಪಿದಾಡಿಯ. ಬರ್ಸ ಒಯ್ಕ್ಲ ಬುಡ್ತುಂದೇ. ಹೊರನಾಡು ಸ್ವಲ್ಪ ಪನಿ ಮನೀತ್ ವೀಡಿಯೋ ಮಂತನೆ. ಅಲ್ಪ ವೀಡಿಯೋ ಮನ್ಪೆರೆ ಬಲ್ಲಿಂದ ಬೋರ್ಡ್ ಪಾಡ್ದೆರ್. ಅಂಚಾದ್ ದೂರೊಡ್ದು ಒಂಚೂರು ವೀಡಿಯೋ ಮಂತೆ.